ನಮಸ್ಕಾರ ಸ್ನೇಹಿತರೆ, ಶ್ರೀ ರಾಘವೇಂದ್ರ ಗುರುಗಳ ಸಪ್ತಾಹ ಸೇವೆ. ಸಪ್ತಾಹ ಸೇವೆ ಅಂದರೆ ಏನು, ಇದನ್ನು ಯಾವ ರೀತಿ ಮಾಡಬೇಕು, ಸಪ್ತಾಹ ಸೇವೆಯಲ್ಲಿ ಆ 7 ದಿನಗಳ ಸೇವೆ ಯಾವ ರೀತಿ ಸಂಕಲ್ಪ ಸಹಿತವಾಗಿ ಮಾಡಿಕೊಳ್ಬೇಕು, ಹಾಗೆ ಈ ಸಪ್ತಾಹ ಸೇವೆಯಲ್ಲಿಯೇ ರಾಯರ ಆರಾಧನಾ ಮಹೋತ್ಸವವೂ ಕೂಡ ಬರುತ್ತೆ. ಆ 3 ದಿನಗಳು ಕೂಡ ರಾಯರ ಭಕ್ತರಿಗೆ ಹಬ್ಬ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಆ 3 ದಿನವೂ ಕೂಡ ರಾಯರ ಎಲ್ಲ ಭಕ್ತರು ಕೂಡ ರಾಯರಿಗಾಗಿ ಹಬ್ಬವನ್ನಾಗಿಯೇ ಆಚರಿಸ್ತಾರೆ ರಾಯರ ಆರಾಧನಾ ಮಹೋತ್ಸವ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಗುರುಗಳ ಸೇವೆಯ ಬಗ್ಗೆ, ಸಪ್ತಾಹ ಸೇವೆಯ ಬಗ್ಗೆ, ಆರಾಧನಾ ಮಹೋತ್ಸವದ ಬಗ್ಗೆ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇದೇ ತಿಂಗಳು 20/8/2024ರಿಂದ 22/8/2024ರವರೆಗೆ, ಅಂದರೆ 3 ದಿನಗಳು ಶ್ರೀ ಗುರು ರಾಘವೇಂದ್ರರ 353ನೇ ಆರಾಧನಾ ಮಹೋತ್ಸವವು ನಡೆಯುತ್ತೆ. ಈ 3 ದಿನಗಳು ಭಕ್ತರನ್ನು ಕಾಣಲು ರಾಯರೇ ಸ್ವತಃ ಬರ್ತಾರೆ, ಬಂದು ಹರಸುತ್ತಾರೆ ಎಂಬುದು ಈಗಾಗಲೇ ಎಷ್ಟೋ ಭಕ್ತರಿಗೆ ಅನುಭವಕ್ಕೆ ಬಂದಿದೆ. ಈಗಾಗಲೇ ಎಷ್ಟೋ ಭಕ್ತರು 48 ದಿನದ, 108 ದಿನದ ಮಂಡಲ ಪೂಜೆ, ಪ್ರದಕ್ಷಿಣೆ, ನಮಸ್ಕಾರ, ಉಪವಾಸ, ಹಾಗೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಅವರ ಅಷ್ಟನಾಮ ಜಪವನ್ನು ಕೂಡ ಪುಸ್ತಕದಲ್ಲಿ ಬರೆಯೋದು, ಇಂತಹ ಸೇವೆಗಳನ್ನು ಸಂಕಲ್ಪದೊಂದಿಗೆ ಆರಂಭ ಮಾಡಿರ್ತಾರೆ. ಇನ್ನು ಕೆಲವರು ಮಂತ್ರಾಲಯಕ್ಕೆ ಹೋಗೋದು ಮುಂಚಿತವಾಗಿ ತಯಾರಿ ಮಾಡಿಕೊಂಡಿರ್ತಾರೆ. ಹೀಗೆ ಅನೇಕ ಭಕ್ತರು ಅನೇಕ ರೀತಿಯ ಸೇವೆಗಳನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ತಾರೆ. ಮಕ್ಕಳಿಂದ ವೃದ್ಧರ ತನಕ ಎಲ್ಲ ಭಕ್ತರಿಗೂ ರಾಯರ ಸೇವೆ ಮಾಡುವ ಆಸೆ ಇದ್ದೇ ಇರುತ್ತದೆ. ಆದರೆ ಎಲ್ಲರಿಗೂ ಮಂತ್ರಾಲಯಕ್ಕೆ ಹೋಗಿ ದರ್ಶನ ಪಡೆಯಲು ಅಥವಾ ಅವರಿರುವಂತಹ ಸ್ಥಳದಲ್ಲೇ ಇರುವ ರಾಯರ ಮಠಗಳಿಗೆ ಹೋಗೋದು ಆಗದೇ ಇರಬಹುದು. ಆದರೆ ತಟ್ಟಂತ ಯೋಚಿಸಿ ರಾಯರ ಸೇವೆ ಮಾಡಿ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಹಾಗಿದ್ರೆ ಯಾವ ರೀತಿ ಅಂದರೆ ಸಪ್ತಾಹ ಸೇವೆ ಅಂದರೆ ರಾಘವೇಂದ್ರ ಗುರುಗಳ ಸಪ್ತಾಹ ಸೇವೆ 7 ದಿನ ಸೇವೆ ಮಾಡುವುದಾಗಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅಂದರೆ 7 ದಿನ ಅಂದರೆ ನಿಮಗೆ 18ನೇ ತಾರೀಕಿನಿಂದ ಶುರುವಾಗುತ್ತೆ. ನಿಮ್ಮ ಸಮಯ, ಉದ್ಯೋಗ, ಮಕ್ಕಳು, ಈ ಥರ ಯಾವುದೇ ಕೆಲಸಗಳು ಇವುಗಳನ್ನೆಲ್ಲ ಹೊಂದಿಸ್ಕೊಂಡು ಮನಸ್ಸಿನಲ್ಲಿನೇ ಸಂಕಲ್ಪ ಮಾಡಿಕೊಂಡು, ಅಂದರೆ ಏನು ನಿಮಗೆ 7 ದಿನಗಳು 18ನೇ ತಾರೀಕಿಂದ ಶುರು ಮಾಡ್ಬೋದು. ಹಾಗೆ ನಿಮಗೆ 18ರಿಂದ ಭಾನುವಾರ ಬೀಳುತ್ತೆ, ಮತ್ತು ಇನ್ನೂ ಒಂದು ಭಾನುವಾರದ ತನಕ ಅಂದರೆ 25ನೇ ತಾರೀಕಿನ ತನಕ ನೀವು ಸಪ್ತಾಹ ಅಂತ ಹೇಳಿ ಸಪ್ತಾಹ ಆರಾಧನಾ ಮಹೋತ್ಸವ, ಸಪ್ತಾಹ ಸೇವೆ ಅಂತ ಹೇಳಿ ಮಾಡ್ಬೋದು. ಅಥವಾ ನಿಮಗೆ ಏನು ಭಾನುವಾರದಿಂದ 7 ದಿನ ಮಾಡಿಕೊಳ್ಬಹುದು, ಅಥವಾ ರಾಯರ ಆರಾಧನೆಯ 3 ದಿನವೂ ಕೂಡ ಸಂಕಲ್ಪ ಸಪ್ತಾಹ ಸೇವೆಯನ್ನು ಕೂಡ ಮಾಡ್ಕೊಳ್ಬಹುದು. ಅಂದರೆ ಸಪ್ತಾಹ ಸೇವೆ ನಿಮಗೆ ಭಾನುವಾರದಿಂದ ಭಾನುವಾರದವರೆಗೂ ಬರುತ್ತೆ. ನಿಮಗೆ ಆ ಸಮಯದಲ್ಲಿ ನಿಮ್ಮ ಕೆಲಸದ ಒತ್ತಡಗಳು, ನಿಮ್ಮ ಏನು ಒಂದು ಯಾವುದೇ ರೀತಿಯ ಸಮಸ್ಯೆಗಳಿರಬಹುದು, ಅಂತಹ ಸಮಸ್ಯೆಗಳೆಲ್ಲವನ್ನು ಹೊರತುಪಡಿಸಿ ಮಾಡ್ತೀವಿ ಅನ್ನೋದಾದರೆ ಸಪ್ತಾಹ ಸೇವೆಯನ್ನು ಮಾಡ್ಕೊಳ್ಳಿ 7 ದಿನಗಳದ್ದು. ಹಾಗಲ್ಲ ಅಂದರೆ ರಾಯರ 3 ದಿನ ಆರಾಧನಾ ಮಹೋತ್ಸವ ಇರುತ್ತಲ್ವ, ಆ ಸಮಯದಲ್ಲಿ ನೀವು ರಾಯರ ಆರಾಧನೆಯನ್ನು ಮನೆಯಲ್ಲಿಯೇ ಹಬ್ಬದ ರೀತಿಯಲ್ಲಿ ಆಚರಿಸ್ಕೊಳ್ಬಹುದು, ನಿಮಗೆ ಅನುಕೂಲವಾದಂತಹ ರೀತಿಯಲ್ಲಿ. ಆದರೆ ನಿಮ್ಮ ಮನಸ್ಸಿನಲ್ಲಿ ಭಕ್ತಿ ಇರಬೇಕು, ನೀವು ಮಾಡುವಂತಹ ಕೆಲಸದಲ್ಲಿ ಶ್ರದ್ಧೆ ಇರಬೇಕು. ರಾಯರಿಗೆ ಶ್ರದ್ಧಾ ಭಕ್ತಿಯಿಂದ ನೀವು ಅವರನ್ನು ಆರಾಧನೆ ಮಾಡಲೇಬೇಕಾಗುತ್ತೆ. ಹಾಗೆ ನೀವು ರಾಯರನ್ನು ಆರಾಧಿಸಬೇಕು ಅಂದರೆ ರಾಘವೇಂದ್ರ ಗುರುಗಳವರ ಫೋಟೋ ಅಥವಾ ಒಂದು ಪುಟ್ಟ ವಿಗ್ರಹವನ್ನು ತೆಗೆದುಕೊಳ್ಳಿ. ತುಳಸಿ ವೃಂದಾವನ ಯಾವುದಾದ್ರೂ ಸರಿ, ಪೂಜೆಗೆ ಹೂವು, ಅಕ್ಷತೆ, ಗಂಧ, ಗೆಜ್ಜೆ ವಸ್ತ್ರ ಇದ್ಯಾವುದು ಸಿಕ್ಕಿಲ್ವಾ ತುಳಸಿ ಹಾರ ಹಾಕಿ. ಆದರೆ ಯಾವುದೇ ಕಾರಣಕ್ಕೂ ಪೂಜಾ ಸಮಯದಲ್ಲಿ ಒಂದು ದಳನಾದರೂ ತುಳಸಿ ಇಡಲೇಬೇಕಾಗುತ್ತೆ. ನೀವು ಎಷ್ಟೇ ಹೂವನ್ನು ಹಾಕಿ, ಆದರೆ ಒಂದು ತುಳಸಿ ದಳ ಇಟ್ಟರೆ ಮಾತ್ರ ರಾಯರಿಗೆ ನಿಮ್ಮ ಪೂಜೆ ಸಂಪೂರ್ಣ ಆಗುತ್ತೆ. ನೈವೇದ್ಯಕ್ಕೆ ಹಣ್ಣು ಅಥವಾ ಸಕ್ಕರೆ, ಕಲ್ಸಕ್ಕರೆ ಇದೆಲ್ಲವನ್ನು ಕೂಡ ಇಟ್ಕೊಂಡು, ಹಾಗೆ ಒಣದ್ರಾಕ್ಷಿ ಇದ್ದರೂ ಸರಿ, ಪೂಜೆಗೆ ಒಂದು ದಳ ತುಳಸಿ ಇದ್ದರೆ ಒಳ್ಳೆಯದು. ಬೆಳಗ್ಗೆ ಸ್ನಾನ ಮಾಡಿ ದೇವರ ಮನೆಯ ಒಂದು ಬದಿಯಲ್ಲಿ ರಾಘವೇಂದ್ರ ಗುರುಗಳ ಫೋಟೋವನ್ನು ಪೂಜೆಗೆ ಇಟ್ಕೊಂಡು, ಮೊದಲು ಒಂದು ದಿನ ನೀವು ಯಾವ ದಿನ ಪೂಜೆಯನ್ನು ಶುರು ಮಾಡ್ತೀರಾ, ಸಪ್ತಾಹ ಸೇವೆ ಮಾಡೋ ಹಾಗಿದ್ರೆ ಭಾನುವಾರ ನೀವು ಪೂಜೆಯನ್ನು ಶುರು ಮಾಡ್ಕೊಳ್ಳಿ. ನಮ್ಮ ಕೈಯಲ್ಲಿ ಸಪ್ತಾಹ ಸೇವೆ ಮಾಡೋಕ್ಕಾಗಲ್ಲ ಅಂದರೆ 3 ದಿನ ರಾಯರ ಆರಾಧನಾ ಮಹೋತ್ಸವ ಏನಿದೆ, ಮಂಗಳವಾರ, ಬುಧವಾರ, ಗುರುವಾರ, ಈ 3 ದಿನದಲ್ಲಿ ನೀವು ಮಂಗಳವಾರ ನೀವು ಸಂಕಲ್ಪವನ್ನು ಮನಸ್ಸಿನಲ್ಲೇ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಿ. ನಿತ್ಯ ಪೂಜೆ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅನ್ನುವಂತಹ ಸ್ತೋತ್ರ ಹೇಳ್ಕೊಳ್ಳಿ. ರಾಘವೇಂದ್ರ ಸ್ತೋತ್ರ ಅಥವಾ ಭಜನೆ, ಹಾಡು ಯಾವುದು ಬರುತ್ತೋ ಅದನ್ನು ಹೇಳ್ಕೊಳ್ತಾ ಗೆಜ್ಜೆ ವಸ್ತ್ರ ಏರಿಸಿ ಅಲಂಕಾರ ಮಾಡಿ, ಹುದ್ಗಡ್ಡಿ ಹಚ್ಚಿ ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿಯನ್ನು ಹೇಳಿ ಗುರುಗಳ ಮುಂದೆ. ನಿಮಗೆ ಶತನಾಮಾವಳಿ ಗೊತ್ತಿಲ್ಲ ಅಂದರೆ ನಾನು ಏನು ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ ಶತನಾಮಾವಳಿಯನ್ನು, ನೀವು ಅದನ್ನು ನೋಡಿಕೊಂಡು ಬೇಕಾದರೆ ಹೇಳ್ಕೊಳ್ಳಿ. ಗುರುಗಳ ಮುಂದೆ ಒಂದು ಬಟ್ಟಲನ್ನು ಇಟ್ಟು ಅದರಲ್ಲಿ ಅಕ್ಷತೆ ಕಾಳುಗಳನ್ನು ನೀವು ಮನೆಯಲ್ಲೇ ಮಾಡಿಕೊಂಡು ಅಕ್ಷತೆ ಕಾಳಿಗೆ ತುಳಸಿ ಅಥವಾ ಹೂವು ಯಾವುದಾದ್ರೂ ಸರಿ ಸೇರಿಸಿ ಪೂಜೆಯನ್ನು ಮಾಡುವಾಗ 108 ಸಲ ಅಕ್ಷತೆ ಕಾಳುಗಳನ್ನು ಹಾಕ್ಕೊಂಡು ರಾಘವೇಂದ್ರ ರಾಯರ ಅರ್ಚನೆಯನ್ನು ಮಾಡೋದು, ಇಲ್ಲದಿದ್ದರೆ ರಾಘವೇಂದ್ರ ಗುರುಗಳ ಸ್ತೋತ್ರವನ್ನು ಹೇಳುವಂತಹದ್ದು, ಶ್ರೀ ಪೂರ್ಣಬೋಧ ಸ್ತೋತ್ರವನ್ನು ಹೇಳುವಂತಹದ್ದು, ಯಾವುದು ನಿಮಗಾಗುತ್ತೋ ಆ ಸ್ತೋತ್ರವನ್ನು 7 ದಿನ ಅಥವಾ 3 ದಿನ ರಾಯರ ಆರಾಧನಾ ಮಹೋತ್ಸವ ಇರ್ಬೋದು, ಸಪ್ತ ದಿನೋತ್ಸವ ಇರ್ಬೋದು, ಈ ದಿನಗಳಲ್ಲಿ ಹೇಳಿಕೊಂಡು ಪೂಜೆಯನ್ನು ಮಾಡಿ. ಅರ್ಚನೆ ಅಥವಾ ಸ್ತೋತ್ರ ಮುಗಿದ ನಂತರ ನೈವೇದ್ಯ, ಮಂಗಳಾರತಿ ಮಾಡಿ.
ರಾಯರಿಗೆ ನಮಸ್ಕರಿಸಿ ನಂತರ ಒಂದು ತಟ್ಟೆಯಲ್ಲಿ ರಾಯರ ಫೋಟೋವನ್ನು ನಿಲ್ಲುವಂತೆ ಹೊರಗಿಸ್ಕೊಂಡು ಅಥವಾ ವಿಗ್ರಹವನ್ನು ಇಟ್ಕೊಂಡು ರಾಯರ ಸುತ್ತ ಪ್ರದಕ್ಷಿಣೆಯನ್ನು ಬಂದು ನಮಸ್ಕಾರ ಮಾಡ್ಕೊಳ್ಳಿ. ಈ ನಮಸ್ಕಾರ 48 ಅಥವಾ 108 ಅಥವಾ ಅವರವರ ಅನುಕೂಲ. ಬಗ್ಗಲು ಆಗದಿದ್ದವರು ನೀವು 13, 7 ಈ ರೀತಿಯಲ್ಲಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬಹುದು. ಬಗ್ಗೋದಕ್ಕಾಗತ್ತೆ ಅನ್ನೋರು ಅಥವಾ ಆಗದೆ ಇರೋ ಅಂಥವರು, ಆಗುವಂಥವ್ರು 13, 7, 48, 108 ಮಾಡ್ಕೊಳ್ಳಿ. ಆಗದೆ ಇದ್ದವರು ನಿಂತಲ್ಲಿಯೇ ಪ್ರದಕ್ಷಿಣೆಯನ್ನು ಬಂದು ನಿಂತ್ಕೊಂಡು ಕೈ ಮುಗಿದು ಭಕ್ತಿಯಿಂದ ಸಪ್ತಾಹ ಅಂದರೆ 7 ದಿನ ಅನನ್ಯವಾದಂತಹ ಭಕ್ತಿಯನ್ನು ಇಟ್ಕೊಂಡು ಭಕ್ತಿಯಿಂದ ರಾಯರ ಸೇವೆಯನ್ನು ಮಾಡಿದ್ರೆ ರಾಯರಿಗೆ ತಲುಪುತ್ತೆ. ಒಪ್ಪತ್ತು ಉಪವಾಸ ಇಲ್ಲ ಅವರವರ ಇಷ್ಟ, ಯಾವ ರೀತಿ ನಿಮಗೆ ರಾಯರ ಆರಾಧನೆಯನ್ನು ಮಾಡಬಹುದು ಆ ರೀತಿಯನ್ನು ಮಾಡಿ. ಉಪವಾಸ ಇರೋಕ್ಕೆ ಆಗುವಂಥವ್ರು ಉಪವಾಸ ಇರಿ, ಆಗದೆ ಇರುವಂಥವ್ರು ನಿಮ್ಮ ಅನುಕೂಲ ರಾಯರ ಪೂಜೆ ಮಾಡುವವರೆಗೂ ಅಂತ ಆದರೂ ಸರಿ ಉಪವಾಸ ಇದ್ದು ರಾಯರ ಪೂಜೆಯನ್ನು ಮುಗಿಸಿ ನಂತರ ರಾಯರ ನೈವೇದ್ಯವನ್ನು ಪ್ರಸಾದವಾಗಿ ತೆಗೆದುಕೊಂಡು ನಿಮ್ಮ ದಿನವನ್ನು ಪ್ರಾರಂಭಿಸಿ. ರಾಯರನ್ನು ಮನ ತುಂಬಿ ನೀವು ಪೂಜೆ ಮಾಡಿದ್ರೆ ರಾಯರು ಕೂಡ ಮನ ತುಂಬಿ ಆಶೀರ್ವದಿಸ್ತಾರೆ. ಹಾಗೆ ರಾಯರ ಬಳಿ ಮಾಡಿಕೊಂಡ ಸಂಕಲ್ಪ ಇಷ್ಟಾರ್ಥ ಸಿದ್ಧಿಸುತ್ತದೆ. ಇದು ನನ್ನ ನಂಬಿಕೆ, ಹಾಗೆ ನಿಮ್ಮ ನಂಬಿಕೆ ಅಂತಲೂ ಹೇಳಿದ್ರು ತಪ್ಪಾಗೋದಿಲ್ಲ. ಹಾಗೆ ರಾಯರನ್ನು ನಿಮಗೆ ಸಪ್ತಾಹ ಸೇವೆ ಅಥವಾ 3 ದಿನ ಆರಾಧನಾ ಮಹೋತ್ಸವ ಯಾವುದು ಅನುಕೂಲ ಆಗುತ್ತೋ ಅದನ್ನು ರಾಘವೇಂದ್ರರ ಪೂಜೆ, ಅಷ್ಟೋತ್ತರ ಮತ್ತು ನಮಸ್ಕಾರ ಎಲ್ಲವನ್ನು ಕೂಡ ಮಾಡಿಕೊಂಡು ನೀವು ಪೂಜೆಯನ್ನು ಶುರು ಮಾಡಿ. ನಾನು ಕೂಡ ಈಗಾಗಲೇ 1.5-2 ತಿಂಗಳೇ ಆಯ್ತಾ ಬಂತು. ಹೇಳಬೇಕು ಅಂದರೆ ನಾವು ಕೂಡ ನಾನ್ ವೆಜ್ಜನ್ನು ತಿನ್ನೋ ಅಂಥವ್ರೇನೇನೆ. ಆದರೆ ರಾಯರ ಆರಾಧನೆ, ರಾಯರ ಒಂದು ಏನು ನಮಗೆ ಏಕಾದಶಿ ಬಂತಲ್ವಾ, ಆ ಏಕಾದಶಿ ಈಗಾಗಲೇ ನಮಗೆ ಏಕಾದಶಿ ಅಂದರೆ ರಾಯರ ಚಾತುರ್ಮಾಸ ಶುರು ಆಯ್ತಲ್ವ, ಆಗಿನಿಂದಲೇ ಅದಕ್ಕೆ ಒಂದು ವಾರ ಮುಂಚಿತವಾಗಲೇ ನಾವು ನಾನ್ ವೆಜ್ಜನ್ನು ತಿನ್ನೋದನ್ನು ಬಿಟ್ಬಿಟ್ಟಿದ್ವು. ರಾಯರ ಆರಾಧನಾ ಮಹೋತ್ಸವ ಎಲ್ಲವೂ ಮುಗಿದು ನಾವು ಮಂತ್ರಾಲಯಕ್ಕೆ ಹೋಗಿ ಬರೋವರೆಗೂ ತಿನ್ನೋದಿಲ್ಲ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಈಗಾಗಲೇ ಮನೆಯಲ್ಲಿ ನಾವು ಬಿಟ್ಟಿದ್ದೀವಿ. ಮಾಡ್ತಾನೂ ಇಲ್ಲ, ನಾವು ತಿಂತಾನೂ ಇಲ್ಲ. ಇದು ಮುಂದೆ ಹೀಗೆ ಕಂಟಿನ್ಯೂ ಆದರೂ ಆಗಬಹುದು, ಇಲ್ಲ ರಾಯರ ಏನು ಆರಾಧನೆ ಎಲ್ಲ ಮುಗಿಸ್ಕೊಂಡು ಬಂದು ನಮಗೆ ಯಾವಾಗ ರಾಯರು ಮನಸ್ಸನ್ನು ಕೊಟ್ಟರೆ ನೋಡೋಣ, ಇಲ್ಲ ಅಂದರೆ ಹೀಗೆ ರಾಯರ ಒಂದು ರಾಯರಿಗಾಗಿ ನಾವು ಒಂದನ್ನು ಯಾವುದಾದ್ರೂ ತ್ಯಜಿಸಬೇಕು ಅಂತ ಅಂದ್ಕೊಂಡಿದ್ದಾಗ ಅದನ್ನು ಮಾಡಲೇಬೇಕಾಗತ್ತೆ. ಎಲ್ಲರೂ ಕೂಡ ರಾಯರ ಆಶೀರ್ವಾದವನ್ನು ಪಡೆಯೋದಕ್ಕೋಸ್ಕರ ಮಾಡಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದರೆ, ಇವತ್ತಿನಿಂದ ಏನು ಇವತ್ತಿನ ನಿನ್ನೆ ಏಕಾದಶಿ ಇತ್ತು, ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ದಿನ, ಇವತ್ತು ಶನಿವಾರ ದ್ವಾದಶಿ ಇದೆ. ಇವತ್ತಿನಿಂದ ನಿಮಗೆ ಮೊಸರು, ಇವತ್ತಿನಿಂದ ಮೊಸರನ್ನು ತಿನ್ನೋದಕ್ಕೆ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ರಾಯರ ಒಂದೊಂದು ಚಾತುರ್ಮಾಸದ ಸಮಯದಲ್ಲೂ ಒಂದೊಂದು ಪದಾರ್ಥಗಳು ನಿಷಿದ್ಧ ಇದೆ. ಆದ್ದರಿಂದ ಈ ಬಾರಿಯ ದ್ವಾದಶಿಯಿಂದ ಮುಂದೆ ಬರುವಂತಹ ಏನು ಈ ವ್ರತ ಅಂದರೆ ಶ್ರಾವಣ ಶುದ್ಧ ದ್ವಾದಶಿಯಿಂದ ಭಾದ್ರಪದ ಶುದ್ಧ ದಶಮಿಯವರೆಗೆ ಮೊಸರನ್ನು ತಿನ್ನೋದಾಗಲಿ ಮೊಸರನ್ನು ಉಪಯೋಗಿಸೋದಾಗಲಿ ಇರೋದಿಲ್ಲ. ಮೊಸರು ಹೆಚ್ಚು ಶಾಖವನ್ನು ಹೊಂದಿರುತ್ತದೆ ಮತ್ತು ಇದು ನಮ್ಮ ದೇಹದಲ್ಲಿರುವಂತಹ ಕೊಬ್ಬನ್ನು ಹೆಚ್ಚಿಸುತ್ತದೆ. ಉತ್ತರಾಯಣದಲ್ಲಿ ಮುಂಚಿನ ತಿಂಗಳುಗಳಲ್ಲಿ ಈಗಾಗಲೇ ಶಾಖವು ಹೆಚ್ಚಾಗುತ್ತದೆ. ಆದ್ದರಿಂದಲೇ ಮತ್ತು ಮೊಸರು ತಿನ್ನುವುದು ಹೆಚ್ಚು ಶಾಖವನ್ನು ಹೆಚ್ಚಿಸ್ಬೋದು. ಇದು ಆರೋಗ್ಯದ ಅಡೆತಡೆಗಳನ್ನು ಕೂಡ ಹೆಚ್ಚಿಸುತ್ತೆ. ಹಾಗಾಗಿ ಅಂದರೆ ಆರೋಗ್ಯಕ್ಕೆ ಕೆಡುಕನ್ನು ಉಂಟು ಮಾಡುತ್ತೆ ಅಂತ ಹೇಳಿ ಈ ದ್ವಾದಶಿಯಿಂದ ಭಾದ್ರಪದ ಶುದ್ಧ ದಶಮಿಯವರೆಗೆ ಮೊಸರನ್ನು ನಿಷೇಧಿಸಲಾಗುತ್ತದೆ. ಆದ್ದರಿಂದ ರಾಯರ ಚಾತುರ್ಮಾಸದಲ್ಲಿ ಇದು ಕೂಡ ಕಟ್ಟುನಿಟ್ಟಾದಂತಹ ಒಂದು ಪದ್ಧತಿ ಆಗಿದೆ. ಇವತ್ತಿನಿಂದ ಬರುವ ಭಾದ್ರಪದ ವರೆಗೂ ಕೂಡ ಮೊಸರು ನಿಷಿದ್ಧವಾಗಿರುತ್ತದೆ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತಿನ ಒಂದು ವಿಡಿಯೋ ಇಷ್ಟ ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ರಾಯರ ಆರಾಧನಾ ಮಹೋತ್ಸವ, ಸಪ್ತ ಮಹೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸಿ, ಹಬ್ಬದ ರೀತಿಯಲ್ಲಿ ಆಚರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಶುಭ ದಿನ.